ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ರಾಯರ ಭಕ್ತರುಗಳಂತೂ ತುಂಬಾ ಕಾತುರದಿಂದ ಕಾಯುವಂತಹ ದಿನ ಬಂದಿರುವಂತದ್ದು. ಈ ದಿನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ ದಿನ ಯಾವುದು, ಆ ದಿನ ಮಾಡುವಂತಹ ಕೆಲವೊಂದು ಅನುಸರಣೆಗಳಿಂದ ರಾಯರ ಅನುಗ್ರಹವನ್ನ ನೀವು ಹೇಗೆ ಪಡಿಬಹುದು ಅಂತ ಕೂಡ ನಾನು ಇವತ್ತಿನ ವಿಡಿಯೋ ಅಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಭಕ್ತರುಗಳಿಗಂತೂ ರಾಯರ ಅನುಗ್ರಹವನ್ನ ಪಡೆದುಕೊಳ್ಬೇಕು, ರಾಯರ ಕೃಪಾದೃಷ್ಟಿ ನಮ್ಮ ಮೇಲೆ ಬೀಳ್ಬೇಕು, ನಮ್ಮ ಜೀವನದಲ್ಲಿ ಇರುವಂತಹ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗ್ಬೇಕು ಅಂತ ಅಸಂಖ್ಯಾತ ಭಕ್ತರುಗಳು ಕಾಯ್ತಾ ಇರ್ತಾರೆ. ರಾಯರ ಒಂದು ಕೃಪಾದೃಷ್ಟಿ ನಮ್ಮ ಮೇಲೆ ಬಿದ್ರೆ ಸಾಕು, ಜೀವನ ಪಾವನವಾಗುತ್ತೆ. ಯಾಕೆಂದ್ರೆ ರಾಯರ ಒಂದು ಅನುಗ್ರಹ ಸಿಕ್ಕರೆ ಜೀವನದಲ್ಲಿ ಇರುವಂತಹ ಪ್ರತಿ ಒಂದು ಕಷ್ಟಗಳಿಗೂ ಶಾಶ್ವತವಾದ ಪರಿಹಾರ ಸಿಕ್ಬಿಡುತ್ತೆ. ಪ್ರತಿದಿನ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾರೆ, ಹಾಗೇನೆ ವ್ರತಗಳನ್ನ ಕೂಡ ಮಾಡ್ತಾ ಇರ್ತಾರೆ. ಕೆಲವೊಂದು ಅನುಷ್ಠಾನಗಳನ್ನ ಮಾಡೋದಾಗಿರ್ಬೋದು, ರಾಯರ ಮಠದಲ್ಲಿ ಸೇವೆಗಳನ್ನ ಮಾಡ್ತಾ ಇರ್ತಾರೆ. ಇನ್ನು ಅನುಗ್ರಹ ಅನ್ನೋದು ಸಿಗ್ತಾ ಇರೋದಿಲ್ಲ. ಅನುಗ್ರಹ ಸಿಗ್ಬೇಕು ಅಂದ್ರೆ ಭಕ್ತಿಯಿಂದ ಪೂಜೆನೂ ಮಾಡ್ಬೇಕು, ಸೇವೆನೂ ಮಾಡ್ಬೇಕು. ಹಾಗೆ ರಾಯರ ಅನುಗ್ರಹವನ್ನ ಪಡಿಬೇಕು ಅಂದ್ರೆ ವಿಶೇಷ ದಿನದಲ್ಲಿ ನೀವು ರಾಯರಿಗೆ ಆರಾಧನೆ ಮಾಡೋದ್ರಿಂದ ಇನ್ನಷ್ಟು ಆ, ಶೀಘ್ರವಾಗಿ ನಿಮ್ಗೆ ಅನ್- ಅನುಗ್ರಹ ಸಿಕ್ಕೇ ಸಿಗುತ್ತೆ. ಈಗ ಯಾರಾದ್ರೂ ನಾನು ಆ ಪೂಜೆ ಮಾಡ್ಬೇಕು ಅಂತ ಇದ್ರೆ ಅಥವಾ ರಾಯರ ಫೋಟೋ ತರ್ಬೇಕು ಅನ್ನೋದಾದ್ರೆ, ವಿಗ್ರಹ ತರ್ಬೇಕು ಅನ್ನೋದಾದ್ರೆ ಪ್ರತಿಯೊಬ್ರು ಸೆಲೆಕ್ಟ್ ಮಾಡೋದು ಅಂದ್ರೆ ಗುರುವಾರ. ಗುರುವಾರನೇ ಗುರುಗಳ ಒಂದು ಫೋಟೋ ಆಗಿರ್ಬೋದು, ವಿಗ್ರಹ ತರ್ಬೇಕು ಅಂತ ಅಂದ್ಕೊಳ್ತಾರೆ. ರಾಯರ ಭಕ್ತರುಗಳಂತೂ ಯಾವುದೇ ಒಂದು ಕೆಲಸ ಮಾಡ್ಬೇಕು ಅಂದ್ರೆ ಅದನ್ನ ಗುರುವಾರದಿಂದನೇ ಪ್ರಾರಂಭ ಮಾಡ್ತಾರೆ. ವ್ರತನೇ ಆಗಿರ್ಬೋದು, ಸೇವೆನೇ ಆಗಿರ್ಬೋದು, ಹೀಗೆ ಗುರುವಾರನೇ ಆಯ್ಕೆ ಮಾಡ್ಕೊಳ್ಳುವಂಥದ್ದು. ಹಾಗೇನೆ ಏನಾದ್ರೂ ವ್ರತವನ್ನ ಪ್ರಾರಂಭ ಮಾಡ್ಬೇಕು ಅಂತ ಇದ್ರು ಗುರುವಾರದಿಂದನೇ ಪ್ರಾರಂಭ ಮಾಡ್ತಾರೆ. ಏನೇ ಒಂದು ಕಾರ್ಯಗಳನ್ನ ಆರಂಭಿಸ್ಬೇಕು ಅಂತ ಇದ್ರು ಗುರುವಾರನೇ. ಯಾಕೆಂದ್ರೆ ರಾಯರ ಭಕ್ತರುಗಳಂತೂ ಗುರುವಾರ ಅಂದ್ರೆ ಅಷ್ಟು ಇಷ್ಟಪಡ್ತಾರೆ, ಗುರುವಿನ ವಾರ ಅಂತ. ತುಂಬಾ ವಿಶೇಷವಾಗಿ ಗುರುಗಳ ಅನುಗ್ರಹವನ್ನ ಪಡಿಬೇಕು ಅಂದ್ರೆ ವಿಶೇಷ ದಿನಗಳಲ್ಲಿ ಸೇವೆಯನ್ನ ಸಲ್ಲಿಸ್ಬೇಕು ಅಂತ ಹೇಳ್ತಾ ಇರ್ತೀನಿ. ರಾಯರ ಒಂದು ಜನ್ಮದಿನೋತ್ಸವ ಆಗಿರ್ಬೋದು, ರಾಯರ ಆರಾಧನಾ ಮಹೋತ್ಸವದಲ್ಲೇ ಆಗಿರ್ಬೋದು, ಹಾಗೆ ಇವಾಗ ಇತ್ತೀಚೆಗಷ್ಟೇ ಅಕ್ಷಯ ತೃತೀಯ ಇತ್ತು. ಅಕ್ಷಯ ತೃತೀಯದಲ್ಲಿ ಮಾಡುವಂತಹ ಸೇವೆಗೆ ವಿಶೇಷವಾದಂತಹ ಫಲ ಸಿಗುತ್ತೆ. ಹಾಗೇನೆ ಇನ್ನ ವಿಶೇಷವಾಗಿ ಬರುವಂತಹ ಗುರುಪುಷ್ಯಾಮೃತ ಯೋಗ, ಇದ್ರ ಬಗ್ಗೆ ಪ್ರತಿಯೊಬ್ರು ತಿಳ್ಕೊಂಡೇ ಇರ್ತಾರೆ. ಇದಂತೂ ತುಂಬಾ ವಿಶೇಷ. ರಾಯರ ಭಕ್ತರುಗಳಂತೂ ಕಾತುರದಿಂದ ಕಾಯ್ತಾ ಇರ್ತಾರೆ. ಯಾಕೆ ಗುರುಪುಷ್ಯಾಮೃತ ಅಷ್ಟು ಶ್ರೇಷ್ಠ ಅಂತ ಇವಾಗ ನನ್ಗೊತ್ತಿರುವಷ್ಟು ಮಾಹಿತಿನ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಗುರುಪುಷ್ಯಾಮೃತ ಯೋಗ ಗುರುವಾರ ಮತ್ತು pushya nakshatra ಏನಾದ್ರೂ ಒಟ್ಟಿಗೆ ಬಂದಾಗ ಅದನ್ನ ಗುರುಪುಷ್ಯಾಮೃತ ಯೋಗ ಅಂತ ಕರೀತಾರೆ. ಇದು ಒಂದು ಮಂಗಳಕರವಾದದ್ದು ಅಂತ ಹೇಳ್ಬೋದು. ಈ ಒಂದು ಯೋಗದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡಿದ್ರೆ ಅದಕ್ಕೆ ಅಷ್ಟು ಯಶಸ್ಸು ಹಾಗೆ ಶುಭ ಫಲಿತಾಂಶ ನೀಡುತ್ತೆ ಅನ್ನುವಂತ ಒಂದು ನಂಬಿಕೆ ಇದೆ. ಗುರುಪುಷ್ಯಾಮೃತ ಯೋಗ ಅಂತ ಅಂದ್ರೇನೆ ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತ ಅಂತ ನಂಬ್ತಾರೆ. ಅಂದ್ರೆ ಈ ಒಂದು ಯೋಗದಲ್ಲಿ ಯಾವುದೇ ಒಂದು ಆ ಕೆಲಸಗಳನ್ನ ಮಾಡಿದ್ರೆ ಅದಕ್ಕೆ ಅಷ್ಟು ಯಶಸ್ಸು ಸಿಗುತ್ತೆ ಅನ್ನುವಂತಹ ಒಂದು ನಂಬಿಕೆ ಕೂಡ ಇದೆ. ಅಭಿವೃದ್ಧಿ ಆಗುತ್ತೆ, ಸಂಪತ್ತು ಲಭಿಸುತ್ತೆ. ನಾವು ಏನೇ ಒಂದು ಕೆಲಸ ಮಾಡಿದ್ರು ತುಂಬಾ ಒಳ್ಳೇದಾಗತ್ತೆ. ಕೆಲವರಿಗೆ ಗುರುಬಲ ಅನ್ನೋದು ಇರೋದಿಲ್ಲ, ಏನ್ ಮಾಡಿದ್ರು ಅವ್ರಿಗೆ ಯಶಸ್ಸು ಸಿಗ್ತಾ ಇರೋದಿಲ್ಲ. ನಮ್ಮ ಜೀವನದಲ್ಲಿ ಗುರುಗಳ ಅನುಗ್ರಹ ತುಂಬಾನೇ ಮುಖ್ಯ. ಹಾಗಾಗಿ ಕೆಲವರು ಆ ಹೇಳೋ ಪ್ರಕಾರ ಗುರು ಪುಷ್ಯಾಮೃತ ಯೋಗದಲ್ಲಿ ಕೆಲವು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಗುರುಗ್ರಹಕ್ಕೆ ಸಂಬಂಧಿಸಿದ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಹಾಗಾಗಿ ಗುರುವಿನ ಅನುಗ್ರಹವನ್ನ ಪಡಿಬೇಕು ಅಂದ್ರೆ ಹೆಚ್ಚು ಹೆಚ್ಚಾಗಿ ಗುರುಗಳ ಆರಾಧನೆಯನ್ನ ಮಾಡ್ಬೇಕು. ವಿಶೇಷವಾಗಿ ಗುರು ಪುಷ್ಯಾಮೃತ ಯೋಗದಲ್ಲಿ ಪೂಜೆಯನ್ನ ಮಾಡುವಂಥದ್ದು. ಈ ರೀತಿ ಮಾಡೋದ್ರಿಂದ ಗುರುಗಳ ಅನುಗ್ರಹ ಅನ್ನೋದು ನಿಮ್ಗೆ ಅಷ್ಟು ಸಿಗುತ್ತೆ. ಗುರು ಪುಷ್ಯಾಮೃತ ಯೋಗದಲ್ಲಿ ನೀವು ಯಾವೆಲ್ಲ ಕೆಲಸಗಳನ್ನ ಮಾಡ್ಬೋದು ಅನ್ನೋದಾದ್ರೆ, ಆ ಹೊಸದಾಗಿ ನೀವು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಯಾಕೆಂದ್ರೆ ಇದು ಒಂದು ಅತ್ಯುತ್ತಮವಾದ ಸಮಯ. ಹಾಗೆ ನೀವೇನಾದ್ರೂ ಆ ಚಿನ್ನ ಬೆಳ್ಳಿಯನ್ನ ಖರೀದಿ ಮಾಡ್ಬೇಕು ಅಂತ ಇದ್ರೆ ಖಂಡಿತವಾಗ್ಲೂನು ಖರೀದಿ ಮಾಡ್ಬೋದು. ಯಾಕೆಂದ್ರೆ ಅಮೂಲ್ಯವಾದ ವಸ್ತುಗಳನ್ನ ಖರೀದಿಸುವಂತಹ ಒಂದು ಶುಭ ದಿನ. ಈ ರೀತಿ ಮಾಡೋದ್ರಿಂದ ನಿಮ್ಗೆ ಆ, ನೀವೇನಾದ್ರೂ ಖರೀದಿ ಮಾಡಿದ್ರೆ ಅದು ದ್ವಿಗುಣವಾಗುತ್ತೆ ಅನ್ನುವಂತ ನಂಬಿಕೆ ಇದೆ. ಹಾಗೇನೆ ಮನೆ ಅಥವಾ ವಾಹನ ಖರೀದಿಸುವುದು, ಆ ಈ ತರ ಕೆಲಸಗಳನ್ನ ಮಾಡ್ಬೋದು. ಹಾಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದ ಆ ಕಾರ್ಯಗಳನ್ನ ಕೂಡ ಕೈಗೊಳ್ಳುವಂಥದ್ದಾಗಿರ್ಬೋದು. ಈ ರೀತಿ ಆ ಕೆಲಸಗಳನ್ನ ಮಾಡೋದ್ರಿಂದ ನಿಮ್ಗೆ ಅತ್ಯುತ್ತಮವಾದ ಫಲ ಖಂಡಿತವಾಗ್ಲೂ ಸಿಗುತ್ತೆ. ಅಂದ್ರೆ ಈ ದಿನ ಏನಾದ್ರೂ ಒಂದು ಹೊಸ ಕೆಲಸಗಳನ್ನ ಪ್ರಾರಂಭಿಸ್ಬೇಕು ಅನ್ನೋದಾದ್ರೆ ಖಂಡಿತ ಪ್ರಾರಂಭಿಸ್ಬೋದು. ಇದರಿಂದ ತುಂಬಾನೇ ಅಭಿವೃದ್ಧಿ, ಯಶಸ್ಸು ಸಿಕ್ಕೇ ಸಿಗುತ್ತೆ. ಅಂದ್ರೆ ಒಂದು ಗುರುವಿನ ಅನುಗ್ರಹ ಅನ್ನೋದು ಅಷ್ಟು ಈ ದಿನ ಇದ್ದೇ ಇರುತ್ತೆ. ಹಾಗೇನೆ ಆ, ಏನಾದ್ರೂ ನಿಮ್ಮ ಇಷ್ಟಾರ್ಥಗಳು ನೆರವೇರ್ಬೇಕು ಅನ್ನೋದಕ್ಕೆ ನೀವು ವ್ರತಗಳನ್ನ ಆಚರಣೆ ಮಾಡ್ಬೇಕು ಅಂತ ಇದ್ರೆ ಈ ದಿನ ವ್ರತಗಳನ್ನ ಪ್ರಾರಂಭ ಮಾಡ್ಬೋದು. ಹಾಗೆ ಏನಾದ್ರೂ ನಾವು ಸೇವೆಯನ್ನ ಮಾಡ್ಬೇಕು, ಯಾವ್ದು ತುಂಬಾ ಒಳ್ಳೆ ದಿನ ಅನ್ನೋದಾದ್ರೆ ನೀವು ಗುರು ಪುಷ್ಯಾಮೃತ ಯೋಗದ ದಿನ ಸೇವೆಗಳನ್ನ ಕೂಡ ಪ್ರಾರಂಭಿಸ್ಬೋದು. ತುಂಬಾನೇ ಒಳ್ಳೇದಾಗುತ್ತೆ. ಅಂದ್ರೆ ಇಷ್ಟು ವಾರ ಮಾಡ್ತೀನಿ ಅನ್ನೋದ ಅಂತ ಏನಾದ್ರೂ ನೀವು ಸಂಕಲ್ಪ ಮಾಡ್ಕೋಬೇಕು ಅನ್ನೋದಾದ್ರೆ ಈ ಒಂದು ಗುರು ಪುಷ್ಯಾಮೃತ ಯೋಗದಲ್ಲೇನೆ ನೀವು ಶುರು ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ನಿಮ್ಮ ಸೇವೆಗೆ ತಕ್ಕ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಗುರುಗಳ ಅನುಗ್ರಹವನ್ನ ನೀವು ಪಡಿಬೇಕು ಅಂದ್ರೆ ಗುರು ಪುಷ್ಯಾಮೃತದ ಯೋಗದ ದಿನ ವಿಶೇಷವಾಗಿ ನೀವು ರಾಯರಿಗೆ ಪೂಜೆಯನ್ನ ಸಲ್ಲಿಸಿ. ರಾಯರ ಭಕ್ತರುಗಳಂತೂ ಮನೆಯಲ್ಲಿ ರಾಯರ ಫೋಟೋ ಅಥವಾ ವಿಗ್ರಹವನ್ನ ಇಟ್ಕೊಂಡೇ ಇರ್ತೀರಾ. ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಅಥವಾ ವಿಗ್ರಹ ಇದ್ರೆ ನೀವು ಅದನ್ನೇ ಇಟ್ಟು ಪೂಜೆಯನ್ನ ಮಾಡ್ಬೋದು. ನಿಮ್ಗೆ ಗೊತ್ತೇ ಇರುತ್ತೆ ಪೂಜೆಯನ್ನ ಹೇಗ್ ಮಾಡ್ಬೇಕು ಅಂತ. ಸಾಧ್ಯವಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಾದ್ರೂ ನೀವು ಪೂಜೆಯನ್ನ ಮಾಡ್ಬೋದು, ತುಂಬಾನೇ ಒಳ್ಳೇದಾಗುತ್ತೆ. ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನ ಮುಗಿಸಿ ಆಮೇಲೆ ನೀವು ಮಡಿಯಿಂದ ಆ ದೇವರ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಮೊದ್ಲಿಗೆ ಗಣಪತಿಯ ಪೂಜೆ ಹಾಗೆ ಮನೆ ದೇವರ ಪೂಜೆಯನ್ನ ಮಾಡಿ ಕುಲದೇವರ ಆರಾಧನೆಯನ್ನ ಮಾಡ್ಲೇಬೇಕು, ಅದನ್ನ ಮಾತ್ರ ಬಿಡ್ಲೇಬಾರದು. ಒಂದು ಮಣೆಯನ್ನ ಹಾಕಿ ರಂಗೋಲಿಯನ್ನ ಹಾಕ್ಬೇಕು. ರಂಗೋಲಿಯನ್ನ ಹಾಕ್ದಲೆ ಪೂಜೆಯನ್ನ ಮಾಡಬಾರ್ದು. ರಂಗೋಲಿಯನ್ನ ಹಾಕಿ ಆಮೇಲೆ ರಾಯರ ಫೋಟೋ ಅಥವಾ ವಿಗ್ರಹ ಇದ್ರೆ ಅದನ್ನ ಇಟ್ಟು ನೀವು ಪೂಜೆ ಮಾಡ್ಬೇಕಾಗತ್ತೆ. ರಾಯರ ಫೋಟೋ ಇದ್ರೆ ಅದಕ್ಕೆ ಗಂಧವನ್ನ ಹಚ್ಚಿ ಆ ಹೂವು ಅಂದ್ರೆ ಹಳದಿ ಬಣ್ಣದ ಹೂವು, ಸುಗಂಧ ಭರಿತವಾದಂತಹ ಹೂವುಗಳನ್ನ ನೀವು ಏರಿಸಿ ಪೂಜೆಯನ್ನ ಮಾಡ್ಬೋದು. ಹಾಗೆ ಗುರುಗಳಿಗೆ ತುಂಬಾ ಇಷ್ಟವಾದದ್ದು ಅಂದ್ರೆ ತುಳಸಿ. ತುಳಸಿಯನ್ನ ಏರಿಸಿ ಪೂಜೆ ಮಾಡಿ ತುಂಬಾನೇ ಒಳ್ಳೇದಾಗತ್ತೆ. ಪ್ರತಿ ಗುರುವಾರ ಪ್ರತಿನಿತ್ಯ ಆಗಿರ್ಬೋದು, ಸಾಧ್ಯವಾಗ್ಲಿಲ್ಲ ಅಂದ್ರೆ ಗುರುವಾರನಾದ್ರೂ ಹಾಕಿ ಪೂಜೆ ಮಾಡಿ. ನಿಮ್ಮ ಮನೆಯಲ್ಲಿ ಏನಾದ್ರೂ ವಿಗ್ರಹ ಇದ್ರೆ ಅಭಿಷೇಕವನ್ನ ಮಾಡಿ ತುಂಬಾನೇ ಒಳ್ಳೇದಾಗತ್ತೆ. ಅಭಿಷೇಕ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಹಸ್ಬೆಂಡ್ ಕೈಲಿ ನೀವು ಪೂಜೆಯನ್ನ ಮಾಡಿಸ್ಬೋದು, ಅಂದ್ರೆ ಅಭಿಷೇಕವನ್ನ ಮಾಡಿಸ್ಬೋದು. ಇಲ್ಲ ಹಿರಿಯರು ಯಾರಾದ್ರೂ ಮನೇಲಿದ್ರೆ ಅವ್ರ ಕೈಲಿ ಕೂಡ ನೀವು ಅಭಿಷೇಕವನ್ನ ಮಾಡಿಸ್ಬೋದು. ಹೀಗೆ ನೀವು ಪೂಜೆಯನ್ನ ಮಾಡ್ಬೋದು. ಹಾಗೆ ನೈವೇದ್ಯಕ್ಕೆ ನೀವು ನಿಮ್ಮ ಯಥಾಶಕ್ತಿ ಕಲ್ಸಕ್ಕರೆ ಆಗಿರ್ಬೋದು, ಬಾಳೆಹಣ್ಣು, ಹಣ್ಣುಗಳನ್ನಾಗಿರ್ಬೋದು, ಈ ರೀತಿ ನೈವೇದ್ಯಕ್ಕೆ ಇಡ್ಬೋದು. ಇಲ್ಲ ಸಿಹಿ ನೈವೇದ್ಯವನ್ನ ಮಾಡ್ಬೋದು. ರಾಯರಿಗೆ ತುಂಬಾ ವಿಶೇಷವಾಗಿ ಕಡಲೆಬೇಳೆ ಪಾಯಸ ತುಂಬಾ ಇಷ್ಟ. ಹಾಗಾಗಿ ನೀವು ಅದನ್ನ ಕೂಡ ಮಾಡ್ಬೋದು. ಇಲ್ಲ ಸಿಹಿ ನೈವೇದ್ಯ ಯಾವ್ದನ್ನಾದ್ರೂ ನಿಮ್ಮ ಯಥಾಶಕ್ತಿ ನೀವು ನೈವೇದ್ಯವನ್ನ ಸಮರ್ಪಣೆ ಮಾಡ್ಬೋದು. ಹಾಗೆ ದೀಪ, ತುಪ್ಪದ ದೀಪವನ್ನ ಹಚ್ಚಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ತುಪ್ಪದ ದೀಪವನ್ನ ಹಚ್ಚಿಡೋದು, ಹಾಗೆ ತುಪ್ಪದ ದೀಪದಿಂದ ಆರತಿ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ. ಹಾಗೆ ಮಂತ್ರಗಳನ್ನ ಪಠನೆ ಮಾಡಿ, ರಾಯರ ಮಂತ್ರಗಳು ಎಷ್ಟಿದೆ ಅದನ್ನೆಲ್ಲ ಪಠನೆ ಮಾಡಿ. ವಿಶೇಷವಾಗಿ ರಾಯರ Astakshara mantra ಅಥವಾ ಸರ್ವಸಿದ್ಧಿ ಮಂತ್ರ ಅದನ್ನ ನೀವು ಹೇಳಲೇಬೇಕು. Astakshara mantra ಅಂದ್ರೆ ಅದು ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂಥದ್ದು. ಇದನ್ನ ನೂರ ಎಂಟು ಬಾರಿ ನೀವು ಹೇಳ್ಕೊಳ್ಳಿ. ಜಪಮಾಲೆ ತಗೊಂಡು ನೂರ ಎಂಟು ಬಾರಿ ಇದನ್ನ ಜಪ ಮಾಡಿ. ಪ್ರತಿದಿನನೂ ಜಪ ಮಾಡ್ಬೋದು, ಇಲ್ಲ ಗುರುವಾರನಾದ್ರೂ ಜಪ ಮಾಡಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ನೀವೇನಾದ್ರೂ ರಾಯರ ಮಠಕ್ಕೆ ಹೋಗ್ತಿರಲ್ಲ, ಅಲ್ಲಿ ಕೂಡ ನೀವು ಇದನ್ನ ನೂರ ಎಂಟು ಬಾರಿ ಹೇಳಿ ತುಂಬಾ ಒಳ್ಳೇದಾಗತ್ತೆ. ಗುರುಪುಷ್ಯಾಮೃತ ಯೋಗದ ದಿನ ತಪ್ಪದೆ ರಾಯರ ಮಠಕ್ಕೆ ಹೋಗಿ ಬೃಂದಾವನದ ದರ್ಶನವನ್ನ ಪಡೀರಿ. ಪ್ರದಕ್ಷಿಣೆ ಹಾಕಿ, ನಿಮ್ಮ ಯಥಾಶಕ್ತಿ ಪ್ರದಕ್ಷಿಣೆ ಹಾಕಿ, ಹೆಜ್ಜೆ ನಮಸ್ಕಾರ ಆ ಹಾಕಿ ತುಂಬಾನೇ ಒಳ್ಳೇದಾಗತ್ತೆ. ಪ್ರದಕ್ಷಿಣೆ ಸೇವೆ ಮಾಡಿ, ನೂರ ಎಂಟು ಬಾರಿ ಮಂತ್ರವನ್ನ ಹೇಳ್ಕೊಳ್ಳಿ, ನಾಮಲೇಖನವನ್ನ ಬರೀರಿ. ಹೀಗೆ ಮಾಡೋದ್ರಿಂದ ಗುರುಗಳ ಅನುಗ್ರಹ ಅನ್ನೋದು ಅಷ್ಟು ಸಿಗುತ್ತೆ. ಅಂದು ಹಸ್ತವ್ರಿಗೆ ಊಟವನ್ನ ಕೊಡೋದಾಗಿರ್ಬೋದು, ಬಟ್ಟೆಯನ್ನ ದಾನ ಮಾಡೋದಾಗಿರ್ಬೋದು, ಈ ರೀತಿ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ರಾಯರ ಮಠಕ್ಕೆ ಏನಾದ್ರೂ ಸಮರ್ಪಣೆ ಮಾಡ್ಬೇಕು ಅಂತ ಇದ್ರೆ, ಅಂದ್ರೆ ಹೂ ಕೊಡೋದಾಗಿರ್ಬೋದು, ತುಳಸಿ ಮಾಲೆ ಆಗಿರ್ಬೋದು, ಕಲ್ಸಕ್ಕರೆ ಆಗಿರ್ಬೋದು, ಈ ರೀತಿ ಏನಾದ್ರೂ ಕೊಡ್ಬೇಕು ಅಂತ ಇದ್ರು ಕೂಡ ಕೊಡ್ಬೋದು, ತುಂಬಾ ಒಳ್ಳೇದು.
ನಿಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಕಷ್ಟ ಕಾರ್ಪಣ್ಯಗಳು ದೂರವಾಗ್ಬೇಕು ಅಂದ್ರೆ ಇಂತಹ ದಿನಗಳಲ್ಲಿ ವಿಶೇಷವಾಗಿ ರಾಯರಿಗೆ ಸೇವೆಯನ್ನ ಸಲ್ಲಿಸಿದ್ರೆ ಪ್ರತಿಯೊಂದು ಸಮಸ್ಯೆಗೂ ಶಾಶ್ವತವಾಗಿ ಪರಿಹಾರವನ್ನ ರಾಯರು ಸೂಚಿಸ್ತಾರೆ. ಹಾಗಾಗಿ ಹೆಚ್ಚು ಹೆಚ್ಚಾಗಿ Rayara seve ಮಾಡಿ, ನಂಬಿಕೆ ಇಟ್ಟು ಪೂಜೆ ಮಾಡಿ. ಇಂತಹ ವಿಶೇಷ ದಿನಗಳು ಬಂದಾಗ ನೀವು ಸೇವೆಯನ್ನ ಮಾಡಿ ತುಂಬಾ ಒಳ್ಳೇದಾಗತ್ತೆ. ಅಂದ್ರೆ ಪ್ರತಿನಿತ್ಯನೂ ಮಾಡಿ, ಇಂತಹ ವಿಶೇಷ ದಿನಗಳಲ್ಲಿ ಕೂಡ ನೀವು ಸೇವೆಯನ್ನ ಮಾಡಿ ಒಳ್ಳೇದಾಗೆ ಆಗುತ್ತೆ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ರಾಯರಿಗೆ pushya nakshatra ಅಂದ್ರೆ ತುಂಬಾ ಪ್ರಿಯವಾದದ್ದು. ಅದಕ್ಕೂ ಒಂದು ಕಾರಣ ಇದೆ. ರವಿವಾರದ ದಿವಸ pushya ನಕ್ಷತ್ರದಲ್ಲಿ ರಾಮನಿಗೆ ಪಟ್ಟಾಭಿಷೇಕವಾಗಿರುತ್ತೆ. ರಾಯರು ರಾಮದೇವರ ಆರಾಧಕರು. ರಾಘವೇಂದ್ರ ಅನ್ನೋದು ಕೂಡ ರಾಮದೇವರ ಹೆಸರೇ. ಹಾಗಾಗಿ ರಾಯರಿಗೆ pushya nakshatra ಅಂದ್ರೆ ತುಂಬಾನೇ ಪ್ರಿಯ. ಈ ಒಂದು ಆ, ನಕ್ಷತ್ರದಲ್ಲಿ ಯಾರು ರಾಯರ ಪೂಜೆಯನ್ನ ಮಾಡ್ತಾರೆ, ಸೇವೆಯನ್ನ ಮಾಡ್ತಾರೆ, ಸ್ತೋತ್ರಗಳನ್ನ ಪಠನೆ ಮಾಡ್ತಾರೆ, ಅಂಥವರಿಗೆ ರಾಯರ ಅನುಗ್ರಹ ಎಂದೆಂದಿಗೂ ಇದ್ದೇ ಇರುತ್ತೆ. ಹಾಗಾಗಿ ಗುರು ಪುಷ್ಯಾಮೃತ ಯೋಗದಲ್ಲಿ ಗುರುಗಳಿಗೆ ನಾವು ಭಕ್ತಿಯಿಂದ ಪೂಜೆಯನ್ನ ಮಾಡ್ಬೇಕಾಗತ್ತೆ. ನಾಳೆ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಗುರುವಾರ ಗುರು ಪುಷ್ಯಾಮೃತ ಯೋಗ ಬಂದಿರುವಂತದ್ದು. ರಾಯರ ಭಕ್ತರುಗಳೆಲ್ಲ ಭಕ್ತಿಯಿಂದ ಗುರುಗಳನ್ನ ಆರಾಧಿಸಿ, ಭಕ್ತಿಯಿಂದ ಪೂಜೆ ಮಾಡಿ, ಸೇವೆಯನ್ನ ಸಲ್ಲಿಸಿ, ಮಂತ್ರಗಳನ್ನ ಹೇಳ್ಕೊಳ್ಳಿ, ತುಪ್ಪದ ದೀಪದ ಸೇವೆಯನ್ನ ಮಾಡಿ, ತುಂಬಾನೇ ಒಳ್ಳೇದಾಗತ್ತೆ. ನನ್ಗೆ ಗೊತ್ತಿರೋಷ್ಟು ಮಾಹಿತಿನ ನಿಮ್ಗೆ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.